ಆಮೇಲೆ ಈ ಗಲಾಟೆ ಮಾಡಿದ್ರೆ ಮಾತ್ರ ಸಾಕಾಗಲ್ಲ. ಗಲಾಟೆ ಏನಾಗ್ಬಿಡುತ್ತೆ, ಇದರಿಂದ ರಾಜ್ಯ ನಾಯಕರು ಈ ಕ್ಷೇತ್ರ ನಿರ್ಲಕ್ಷ್ಯ ಮಾಡ್ತಾರೆ. ಎಲೆಕ್ಷನ್ ಟೈಮಲ್ಲಿ ಯಾವಾಗಲೂ 3 ದಿವಸ ಇದ್ದಂಗೆ ಅನೌನ್ಸ್ ಮಾಡಿಬಿಡ್ತಾರೆ ಕೇಶವರಾಜಣ್ಣನ. ಸೊ ಅವಾಗ ಅವ್ರು ಬಂದು ಎಲೆಕ್ಷನ್ನೂ ಮಾಡೋಕ್ಕಾಗಲ್ಲ, ತಯಾರಿನೂ ಮಾಡ್ಕೊಳ್ಳೋಕ್ಕಾಗಲ್ಲ, ಜನಸಂಘಟನೆನೂ ಕಟ್ಟೋಕ್ಕಾಗಲ್ಲ. ಸೊ ಈ ಥರದ ಗಲಾಟೆ ಬಿಟ್ಟು ಮೊದಲು ಏನು ಮಾಡೋಣ, ಸಂಘಟನೆಗೆ ಬುನಾದಿ ಹಾಕೋಣ, ಆಮೇಲೆ ನಮ್ಮ ಹಕ್ಕುಗಳನ್ನ ಕ್ಲೈಮ್ ಮಾಡೋಣ. ಸೊ ನಾವು ಅಷ್ಟು ವರ್ಷದಿಂದ ಮಾಡಿದ್ವಿ, ಇಷ್ಟು ವರ್ಷದಿಂದ ಅಷ್ಟೋ ಇಷ್ಟೋ ಏನೇನೋ ಎಲ್ರಿಗೂ ಆಗಿದೆ, ಪಕ್ಷದಿಂದ ಏನೂ ಆಗದೆ ಏನಿಲ್ಲ, ಸುಮಾರು ಜನಕ್ಕಾಗಿದೆ. ಸೊ ಇದನ್ನೆಲ್ಲ ನೋಡೋಣ. ಅದೇ ನಾನು ಆಗಲೇ ಹೇಳ್ದಂಗೆ ಈ ಪಿತೂರಿ, ಚಾಡಿ, ಶೋಪು, ಆಮೇಲೆ ಪಕ್ಷದ ವಿಚಾರದಿಂದ ಯಾರನ್ನ ಪೋಸ್ಟರ್ಗಳು ಮಾಡಾಕಿದ್ರೆ ಪಕ್ಷದ ಜವಾಬ್ದಾರಿ ಸ್ಥಾನಗಳಲ್ಲಿರೋರನ್ನ ಕಾಣಿಸ್ಬೇಕಲ್ಲಿ. ಕೇಶವರಾಜನ್ನೇ ಬಿಡೋದು, ಇಲ್ಲ ನೀವು ಗ್ರೂಪ್ಗೆ ಹಾಕ್ಬೇಡಿ, ಇಂಡಿವಿಜುವಲ್ ಯಾರಿಗೆ ನೀವು ಅಟೆಂಡ್ ಮಾಡಿರ್ತಾರೋ ಅವ್ರಿಗೆ ಹಾಕ್ಬೇಡಿ. ಕೇಶವರಾಜಣ್ಣನ್ನೇ ಬಿಟ್ಟು ಮಾಡೋದು ಅಥವಾ ಗೋವಿಂದರಾಜನೇ ಬಿಟ್ಟು ಮಾಡೋದು, ಆಯಿತಾ? ಈಗ ಅವರು ಬ್ಲ್ಯಾಕಲ್ಲಿ ಇದ್ದಾರೆ, ಪದಾಧಿಕಾರಿಗಳಿದ್ದಾರೆ. ಆ ಶ್ರೀನಿವಾಸನೇ ಬಿಟ್ಟು ಮಾಡೋದು ಅಲ್ಲಿಯವರು, ಇವೆಲ್ಲ ಭಾಳ ಅತಿರೇಕವನ್ನು ತೋರಿಸೋದು, ಪಾರ್ಟಿಗೆ ಒಂದು ಶಿಸ್ತಿಲ್ಲ, ಡಿಸಿಪ್ಲಿನ್ ಲೆಸ್ ಇವರು ಅಂತ ಅನ್ಸುತ್ತೆ. ಇವೆಲ್ಲ ಏನಾಗುತ್ತೆ ಗೊತ್ತಾ, ನಾವು ಪಾರ್ಟ್ಲಿ ಆಗಿದ್ದರೆ, ಸ್ಕ್ರ್ಯಾಚ್ ಆಗಿದ್ದರೆ ನಾವು ನಮ್ಮನ್ನು ಒಬ್ಬೊಬ್ಬರನ್ನೇ ಗುಂಪು ಗುಂಪಾಗಿ ಸೋಲ್ಸೋದು ಈಸಿ. ನಾವೆಲ್ಲ ಒಟ್ಟಾಗಿದ್ದರೆ ಸೋಲ್ಸೋದು ಭಾಳ ಕಷ್ಟ. ಇದನ್ನು ಅರ್ಥ ಮಾಡ್ಕೊಂಡು ಮಾಡೋಣ. ಮತ್ತು ಇಷ್ಟು ವಿಚಾರ ನಾನು ನಿಮಗೆ ತಿಳಿಸೋದಿತ್ತು. ಜನರ ಕಡೆಗೆ Congress ನಡಿಗೆ ಅನ್ನೋ ಕಾರ್ಯಕ್ರಮ ನಾವು ಶೀಘ್ರದಲ್ಲಿ ಆರಂಭಿಸ್ತೀವಿ. ಕೇಶವರಾಜಣ್ಣವ್ರು ಬಂದು ಅದನ್ನು ಉದ್ಘಾಟಿಸಬೇಕು. ಸಾಧ್ಯ ಆದರೆ ಅವರೆಲ್ಲ ಪಂಚಾಯತಿಗೂ ನನ್ನ ರೌಂಡ್ ಬಂದೋಗೋಕ್ಕೆ ನಮ್ಮ ಜೊತೆ ನಿಲ್ಲಬೇಕು ಅಂತ ಕೇಳ್ಕೊಂತೀನಿ. ಬೂತ್ ಕಮಿಟಿ 3 ದಿವಸದಲ್ಲಿ ಫೈನಲ್ ಮಾಡಿದ ತಕ್ಷಣ ನಾವು ಒಂದು ಡೇಟ್ ನಾವೆಲ್ಲ ಸಮಾಲೋಚನೆ ಮಾಡಿ ಬ್ಲ್ಯಾಕಿನ ಹಿರಿಯ ಮುಖಂಡರು ಎಲ್ಲ ನಾಯಕರುಗಳು ಒಂದು ಡೇಟನ್ನು ಕೊಡ್ತೀವಿ. ಬನ್ನಿ ಪ್ರಕಾಶ್, ಬನ್ನಿ. ಸೊ ಈ ಥರ ಇದೆ. ಜೊತೆಯಲ್ಲಿ ಕೇಶವರಾಜಣ್ಣವ್ರ ಹತ್ರ ನನ್ನದೊಂದು ವೈಯಕ್ತಿಕ ಮನವಿ. ಸರ್ಕಾರ ಬಂದಾಗ ನಾನು as a block president ಯಾವ ಇದು ಕೇಳ್ತೀನಿ ಅವ್ರನ್ನ, ನನಗೆ ಒಂದು ಅಂಶನ. ಸರ್ಕಾರ ಬಂದಾಗ ಒಂದು 6, 7, 8 ಹಿಂಗೆಲ್ಲ ಸರ್ಕಾರಿ ನೇಮಕಾತಿಗಳು ಸಿಗ್ತವೆ. ಅವು ಪ್ರತಿ ಬ್ಲಾಕಿಗೆ ಆ ಸಾಮಾಜಿಕ ನ್ಯಾಯ ಮತ್ತು ಸಮುದಾಯಗಳ ಸಂಖ್ಯೆವಾರು ಹಂಚಿಕೆ ಮಾಡಬೇಕು ತಾವು ದಯವಿಟ್ಟು ಅಂತ ಕೇಳ್ಕೊಂತೀನಿ. ಏನಕ್ಕೆ ಅಂದರೆ ಈಗಾಗಲೇ 6 ಅಪಾಯಿಂಟ್ಮೆಂಟ್ಗಳು ನಡೆದಿದೆ ಯಲಹಂಕ ಕ್ಷೇತ್ರದಲ್ಲಿ. 6ರಲ್ಲಿ ಫೋನ್ ಆಫ್ ಮಾಡಿರಿ ಪ್ಲೀಸ್. 6ರಲ್ಲಿ 2 ಕುರುಬರಿಗೆ ಸಿಕ್ಕಿದೆ, 2 ಒಕ್ಕಲಿಗರಿಗೆ ಸಿಕ್ಕಿದೆ, 1 ಮುಸ್ಲಿಮಿಗೆ ಸಿಕ್ಕಿದೆ, 1 ತಿಗಳರ ಸಮುದಾಯಕ್ಕೆ ಸಿಕ್ಕಿದೆ ಈ 6ರಲ್ಲಿ. ಆದರೆ ಈ ಯಲಹಂಕ ಕ್ಷೇತ್ರದ ಬಹುದೊಡ್ಡ ಸಮುದಾಯದ ಆಗಿರುವಂಥ ದಲಿತರಿಗೆ ಇನ್ನೂ ಒಂದು ಸಿಕ್ಕಿಲ್ಲ, ಸಿಗಬೇಕಿತ್ತು. ಸಂಖ್ಯಾವಾರು ನೋಡಿದಾಗ ನಾವು ಹಂಚಿಕೆ ಮಾಡೋದನ್ನು ಒಂದು ಸೋಷಿಯಲ್ ಜಸ್ಟಿಸನ್ನು ತೂಗಿಸಿ ಮಾಡಿಕೊಡಿ. ನಮ್ಮ Hesaraghatta ಕ್ಕೆ ಯಲಹಂಕ 2 ಸಿಕ್ಕಿದೆ, ದಾಸನಪುರಕ್ಕೆ 4 ಸಿಕ್ಕಿದೆ. 4 ಒಂದು ಇದಾಗಿದೆ, ಏನು ಯೂನಿವರ್ಸಿಟಿ ಸಿಂಡಿಕೇಟ್ ಮೆಂಬರು ಇವರು ರೇವಣ್ಣ ಅವ್ರ ಬಾಮೈದ ಅವ್ರಿಗೆ Guarantee ಯೋಜನೆ ಒಂದು ಸಿಕ್ಕಿದೆ, ಒಂದು ಲ್ಯಾಂಡ್ ಟ್ರಿಬ್ಯುನಲ್ ಆಗಿದೆ. ಆಮೇಲೆ ಹೆಸರುಗಳ ಯಲಹಂಕಾಗಿ ಎರಡಾಗಿದೆ. ಸೊ ನಮಗೆ ಒಂದು ಸಿಕ್ಕಿಲ್ಲ. ದಯಮಾಡಿ ನಮ್ಮ ಮೇಲೆ ನೀವು ಪ್ರೀತಿ ಇಡಬೇಕು. ನೀವು ನಮ್ಮ ಕ್ಷೇತ್ರದ ನಮ್ಮ ಬ್ಲಾಕ್ನ ಅಳಿಯ ನೀವು, ಆಯ್ತಾ? ಆ ಜವಾಬ್ದಾರಿ ಬರೀಬೇಡಿ, ಇಲ್ಲ ಮನೆಗೆ ಬಂದು ಕಂಪ್ಲೇಂಟ್ ಮಾಡ್ತೀವಿ. ಸೊ ಈ ಕಾರಣಕ್ಕೆ ಇವೆಲ್ಲ ಇಟ್ಕೊಂಡು ಮಾಡೋಣ. ಪ್ರೀತಿಯಿಂದ ಪಕ್ಷ ಕಟ್ಟೋಣ. ದ್ವೇಷ ಮಾಡೋದ್ರಲ್ಲಿ ಅರ್ಥ ಇಲ್ಲ, ಗುಂಪುಗಾರಿಕೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ನಮ್ಮಲ್ಲಿ ಯಾರು ಅವತ್ತು ಸೂಕ್ತವಾದವರು ಅಂತ ಆಯ್ಕೆ ಮಾಡುವಂಥ ಸ್ಥಿತಿ ನಿರ್ಮಾಣ ಮಾಡಬೇಕಾದ್ರೆ ಯಲಹಂಕ ಬಗ್ಗೆ ನಾವು ಯೋಚಿಸ್ಬೇಕು. ಮೊದಲೇ ಕ್ಯಾಂಡಿಡೇಟ್ ಘೋಷಣೆ ಮಾಡಬೇಕು. ಕೇಶವರಾಜಣ್ಣಂದು ಇನ್ನೊಬ್ರದ್ದು ಯಾರ್ದು ಮಾಡ್ತೀವೋ ನಾವು ಮಾಡಬೇಕು ಅನ್ನೋ ಶಕ್ತಿಯನ್ನು ನಾವು ಅವ್ರಿಗೆ ತುಂಬ 3 ತಿಂಗಳು ಮೊದಲೇ ಆ ಶಕ್ತಿ ಅನೌನ್ಸ್ ಆದರೆ ಅವಾಗ ಅವ್ರು ತಯಾರಿ ನಡೆಸೋಕ್ಕೋಗುತ್ತೆ, ಅಥವಾ ಯಾರೋ ಬಂದವರೇ ತಯಾರಿ ನಡೆಸೋಕ್ಕೋಗುತ್ತೆ. ಅದು ಏನೋ ಅದು ದೊಡ್ಡವ್ರಿಗೆ ಬಿಟ್ಟಿದ್ದು, ನಮ್ಗೆ ಬಿಟ್ಟಿದ್ದಲ್ಲ. ಕೇಶವರಾಜಣ್ಣವ್ರ ಸ್ಥಾನ ನಾವು ನಿರ್ಧರಿಸೋಕ್ಕಾಗಲ್ಲ, ಆದರೆ ಅವ್ರಿಗೆ ಬಲ ತುಂಬಿದ್ರೆ ಆ ಸ್ಥಾನ ನಿರ್ಧಾರ ಆಗುತ್ತೆ. ಸೊ ಈ ಕಾರಣಕ್ಕೆ ನಾವು ಹೊಸ ಪ್ರಕ್ರಿಯೆಯಿಂದ, ಹೊಸ ಸಂಘಟನಾ ಚಾತುರ್ಯದಿಂದ, ಹೊಸ ರೀತಿಯೊಳಗೆ ಹೋಗೋಣ ಶಂಕರ್ ಕುಮಾರ್ ಅಲ್ವಾ? ಸೊ ಹಿಂಗೆಲ್ಲ ಮಾಡ್ಕೊಳ್ಳೋಣ. ಅವಕಾಶವಾದಿಗಳನ್ನ ಆದಷ್ಟು ನಾವು ಗಮನಿಸೋಣ. ಅವ್ರನ್ನ ಪಕ್ಕ ಇಟ್ಟು ಹೊಸ ರಕ್ತ, ಹೊಸ ಬದ್ಧತೆ, ಹೊಸ ಹಿರಿಯರಲ್ಲೂ ಬದ್ಧತೆ ಇರೋರನ್ನ ಹೋಗೋಣ. ಮತ್ತೆ ಬರೇ ನಾನು ಅವಾಗ ಹಂಗೆ ಮಾಡಿದ್ದೆ, ಇವಾಗ ರೆಟರಿಕಲ್ ಟಾಕಿಂಗು, ಅದು ಅಳವಂಡ ಅಂತಾರೆ. ಆ ಕಾಲ ಎಷ್ಟು ಚೆನ್ನಾಗಿತ್ತು, ಆ ಕಾಲ ಎಷ್ಟು ಚೆನ್ನಾಗಿತ್ತು ರೀ. ಸ್ವತಂತ್ರ ಬಂದಾಗ 32 ವರ್ಷ ಆಯುಸ್ಸಿನ ರೇಟು, ಇವತ್ತು 73 ವರ್ಷ. ಆ ಕಾಲನೂ ಇದೆ, ಈ ಕಾಲನೂ ಇದೆ. ಅವ್ರು ಹೇಳ್ಬೇಕಲ್ಲ ಪ್ರಸ್ತುತತೆ, ಅವ್ರನ್ನ ಅವರು ಅಸ್ತಿತ್ವ ಉಳಿಸ್ಕೊಬೇಕಲ್ಲ. ಆ ಕಾಲ ಹಂಗಿತ್ತು, ಈ ಕಾಲ ಹಂಗಿತ್ತು, ಅವೆಲ್ಲ ಇಲ್ಲ. ಎಲ್ಲ ಕಾಲವು ಕಾಲ ನಿರ್ಗುಣ, ಎಲ್ಲ ಕಾಲವು ಗುಣಾತ್ಮಕ ಕಾಲನೇ. ಆ ವ್ಯಕ್ತಿಗಳು ಗುಣಾತ್ಮಕತೆ ಇರಬೇಕು, ವ್ಯಕ್ತಿಗಳು ಸಂಘಟನೆ ಗುಣಾತ್ಮಕತೆ ಇರಬೇಕು. ಆ ಥರದ ಸಂಘಟನೆಯನ್ನು ಕಟ್ತಾ ಹೋಗೋಣ. ಸೊ ಇಷ್ಟು ನನ್ನ ಮಾತು ಕೇಳಿಸ್ಕೊಂಡಿದ್ದಕ್ಕೆ ನಿಮ್ಗೆಲ್ರಿಗೂ ಧನ್ಯವಾದಗಳು. ಸೊ ಈಗ ಕೇಶವರಾಜಣ್ಣ ಅವರು ಮತ್ತು ಇವರೆಲ್ಲ ಹಿರಿಯರು ಮಾತಾಡ್ತಾರೆ. ಬೂತ್ ವಿಚಾರವಾಗಿ ಕೇಶವರಾಜಣ್ಣ ಮಾತಾಡಬೇಕು ಪ್ರಸ್ತಾವನೆ ನಂತರ ಅಂತ ನಾನು ಬಯಸ್ತೀನಿ.